Hi friends, welcome to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಇವತ್ತು ಬಂದಿದ್ದೇವೆ ಇತಿಹಾಸದಲ್ಲಿ ಏಳ್ನೂರು ಬಾವಿಗಳು, ಏಳ್ನೂರು ದೇವಸ್ಥಾನಗಳು ಹಾಗೂ ಏಳ್ನೂರು ಗೊಲ್ಲರ ಮನೆಗಳಿದ್ದಂತಹ ಒಂದು ಸ್ಥಳಕ್ಕೆ, ಅಂದರೆ ಬಡವರ ತಿರುಪತಿ ಸುವರ್ಣಗಿರಿ ಎಂದೇ ಖ್ಯಾತಿಯಾಗಿರುವ ಒಂದು ಐತಿಹಾಸಿಕ ಸ್ಥಳ ಶ್ರೀ ಕನಕಾಚಲ ಲಕ್ಷ್ಮೀ ನರಸಿಂಹ ಸ್ವಾಮಿ ಇರುವಂತಹ ಒಂದು ಸ್ಥಳಕ್ಕೆ, ನಮ್ಮ ಉತ್ತರ ಕರ್ನಾಟಕದ ಕನಕಗಿರಿಗೆ ನಾನು ಇವತ್ತು ಬಂದಿದ್ದೇನೆ. ಕಾಲಿದ್ದರೆ hampi ಯನ್ನು ನೋಡಿ, ಕಣ್ಣಿದ್ದರೆ ಕನಕಗಿರಿಯನ್ನು ನೋಡಿ ಎನ್ನುವ ಒಂದು ನಾಣ್ಣುಡಿ ಇದೆ. ಅಂತಹ ಒಂದು ಕನಕಗಿರಿಗೆ ನಾನು ಇವತ್ತು ಬಂದಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಕನಕಗಿರಿಯಲ್ಲಿ ಏನೇನೆಲ್ಲ ಇದೆ ಕಂಪ್ಲೀಟಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ ಹೋಗೋಣ. Welcome to Kanakagiri.
ನೀವು ಈ ಒಂದು ಸ್ಥಳಕ್ಕೆ ಬರಬೇಕಂದ್ರೆ ಬೆಂಗಳೂರಿಂದ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ದೂರ ಇದೆ. ಹಾಗೂ ಜಿಲ್ಲೆಯಾದಂಥ ಒಂದು Koppal ದಿಂದ ಕೇವಲ ಒಂದು ಐವತ್ತ್ಮೂರು ಕಿಲೋಮೀಟ್ರ್ ದೂರ ಇದೆ. ನೀವು ರೈಲು ಮಾರ್ಗವಾಗಿ ಬರಬೇಕಂದ್ರೆ ಹತ್ತಿರದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇರುವ gangavathi ರೈಲು ನಿಲ್ದಾಣದಿಂದ ನೀವು ಬರ್ಬೋದು ಈ ಒಂದು ಸ್ಥಳಕ್ಕೆ. ಮೊದಲನೆಯದಾಗಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ, ಅಂದರೆ ಹದಿನಾಲ್ಕರಿಂದ ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಿದಂತಹ ಒಂದು ದೇವಸ್ಥಾನ, ಪುರಾತನ ದೇವಸ್ಥಾನ ಶ್ರೀ ಕನಕಾಚಲ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಇವತ್ತು ನಾನು ಬಂದಿದ್ದೇನೆ. ಮೊದಲನೇದಾಗಿ ಹೋಗೋಣ, ಒಳಗಡೆ ಹೇಗಿದೆ ನೋಡೋಣ. ನೀವು ಮೊದಲನೇದಾಗಿ ಈ ಒಂದು ದೇವಸ್ಥಾನದ ಬಲಭಾಗದಲ್ಲಿ, ಅಂದರೆ ನೀವು ಬಂದ ತಕ್ಷಣ ಬೈಕ್ ಪಾರ್ಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು. ಈ ಒಂದು ದೇವಸ್ಥಾನವನ್ನು ನಿರ್ಮಿಸಿದಂತಹ ಶ್ರೀ ಇಮ್ಮಡಿ ಉಡ್ಚಪ್ಪ ನಾಯಕ್ರವರ ಒಂದು ಮೂರ್ತಿ ಕೆತ್ತನೆಗಳನ್ನು ನೀವು ಈ ಒಂದು ದೇವಸ್ಥಾನದ ಬಲಭಾಗದಲ್ಲಿ ನೋಡ್ಬೋದು. ಕನಕಾಚಲ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಒಳಗಡೆ ಇವಾಗ ನಾವು ಹೋಗ್ತಾ ಇದ್ದೇವೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿತವಾದ ದೇವಸ್ಥಾನ ಅಂತ ಹೇಳ್ಬೋದು. ಓಕೆ, ಒಳಗಡೆ ಹೋಗಿ ನೋಡೋಣ ಬನ್ನಿ. ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣ. ಓಕೆ, ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ಕನಕಗಿರಿಯಲ್ಲಿ ಮತ್ತೊಂದು ವಿಶೇಷ ಐತಿಹಾಸಿಕ ಸ್ಥಳ ಆದಂತಹ, ಮೊದಲೇ ಹೇಳಿದ್ದೆ ಏಳ್ನೂರು ಬಾವಿಗಳು ಇದ್ದಾವೆ ಅಂತ ಹೇಳಿದ್ದೆ. ಈ ಒಂದು ಏಳ್ನೂರು ಬಾವಿಗಳಲ್ಲಿ ಕೆಲವೊಂದು ಉಳಿದಿದ್ದಾವೆ ಇವಾಗಲೂ ನೋಡೋದಕ್ಕೆ. ಅಂತಹ ಬಾವಿಗಳಲ್ಲಿ ಒಂದಾದಂತಹ ಇನ್ನೂ ಚೆನ್ನಾಗಿ ಇರುವಂತಹ ಬಾವಿಗೆ ಅದು ಯಾವುದಪ್ಪ ಅಂದರೆ ಬಾವಿ ವೆಂಕಟಪ್ಪ ಬಾವಿ ಅಂತ, ವೆಂಕಟಾಚಲಪತಿ ಬಾವಿ ಅಂತ ಹೇಳ್ಬೋದು. ಅಂತಹ ಬಾವಿಗೆ ನಾನು ಇವಾಗ ಬಂದಿದ್ದೇನೆ. ನೀವು ಈ ಒಂದು ನೋಡ್ಬೋದು, ಈಗ ಸುತ್ತಲೂ ಇರೋದು ಒಂದು ನೆಲ. ಇವಾಗ ನಾನು ಆ ಒಂದು ಬಾವಿಯ ಒಳಗಡೆ ಹೋಗ್ತಾ ಇದ್ದೇನೆ. ಬನ್ನಿ ಹೋಗೋಣ, ತೋರಿಸ್ತೀನಿ ನಿಮಗೆ. ಈ ಥರ ಒಂದು ಸುರಂಗ ಮಾರ್ಗಗಳಿಂದ ಹೋಗ್ಬೋದು ನೋಡಿ. ಓಕೆ, ನಾವು ಇವಾಗ ಈ ಒಂದು ಬಾವಿಯಲ್ಲಿ ಬಂದರೆ ನಿಮಗೆ ಈ ರೀತಿ ಒಂದು ಸಪ್ತಸ್ವರಗಳ hampi ಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ರೀತಿ ಒಂದು ಸಪ್ತಸ್ವರಗಳ ಕಲ್ಲುಗಳನ್ನು ನೀವು ನೋಡ್ಬೋದು. ನಿಮಗೆ ತೋರಿಸ್ತೀನಿ, ಈ ರೀತಿ ಬರುತ್ತೆ ನೋಡಿ ಸೌಂಡು. ನೋಡಿ, ಇದು ಕಟ್ಟಿಗೆ, ಇಲ್ಲಿ ಬರಲ್ಲ ನೋಡಿ. ಮತ್ತು ಇಲ್ಲಿ ಇನ್ನೊಂದಿದೆ, ಇಲ್ಲಿ ತೋರಿಸ್ತೀನಿ. ಇದು ಒಂದು, ನೆಕ್ಸ್ಟ್ ಇಲ್ಲೊಂದು, ಇಲ್ಲಾಂದರೆ ಈ ರೀತಿ ಈ ರೀತಿ ಒಂದು ಸೌಂಡು ಕೇಳಿಸುತ್ತೆ ಇಲ್ಲಿ. ಈ ಒಂದು ಬಾವಿಯ ವಿಶೇಷತೆ. ಮತ್ತು ನಾವು ಇವಾಗ ಈ ಒಂದು ಬಾವಿಯಲ್ಲಿ ಬಂದರೆ ಈ ರೀತಿ ನಿಮಗೆ ಒಂದು ಶಿವನ ದೇವಸ್ಥಾನವನ್ನು ನೋಡ್ಬೋದು. ಒಂದು ಶೈವ ಪದ್ಧತಿಯಲ್ಲಿ ಇರುವಂತಹ ಒಂದು ದೇವಸ್ಥಾನಗಳು ಈ ಬಾವಿಯಲ್ಲಿ ನೀವು ನೋಡ್ಬೋದು. ಸುತ್ತಲೂ ನಿಮಗೆ ಈ ಒಂದು ಬಾವಿಯಲ್ಲಿ ಮೂರು ರಸ್ತೆಗಳು, ಮೀನ್ಸ್ ಇದು ರಾಣಿಯರ ಸ್ನಾನಗೃಹ ಕೂಡ ಆಗಿತ್ತು ಅನ್ನುವ ಒಂದು ಇತಿಹಾಸನೂ ಇದೆ. ಓಕೆ, ನಾವು ಇವಾಗ ಈ ಒಂದು ಬಾವಿಯಲ್ಲಿ ಹೇಳಬೇಕಾದ್ರೆ ಈ ಒಂದು ಬಾವಿಯನ್ನು ವೆಂಕಟಪ್ಪ ವೆಂಕಟಚಲಪತಿ ಬಾವಿ ಅಂತ ಹೇಳ್ಬೋದು. ಈ ಒಂದು ಬಾವಿಯನ್ನು, ಐತಿಹಾಸಿಕ ಸ್ಥಳವನ್ನು ನಾವು ಉಳಿಸಿಕೊಳ್ಳುವುದು ಬಹಳ ಇದೆ. ಏನಕ್ಕಪ್ಪ ಅಂದರೆ ಇಲ್ಲಿ ನೋಡಿ ನಿಮಗೆ ಎಷ್ಟು ಕಸ ಬೆಳೆದ್ಬಿಟ್ಟಿದೆ, ಮತ್ತು ಏನೇನೋ ಈ ಈ ರೀತಿ ಈ ರೀತಿ ನಿಮಗೆ ಒಂದು
ಏನೋ ಕೂಲ್ ಡ್ರಿಂಕ್ಸು ಏನೋ ಹಾಟ್ ಡ್ರಿಂಕ್ಸು ಗೊತ್ತಿಲ್ಲ, ಈ ರೀತಿ ಇಲ್ಲಿ ಬಂದು ಮಾಡೋದು ಒಂದು ತಪ್ಪು ಅಂತ ಹೇಳ್ಬೋದು. ಚಿನ್ನದ ನಾಡು ಕೋಲಾರ, ಕೋಲಾರದ ಚಿನ್ನದ ನಾಡು ಕೋಲಾರದಲ್ಲಿರುವಂತಹ ಕೋಟಿಲಿಂಗ ದೇವಸ್ಥಾನವನ್ನು ನೀವು ನೋಡಿರ್ತೀರ. ಹಾಗೆಯೇ ಒಂದು ಉತ್ತರ ಕರ್ನಾಟಕದಲ್ಲಿ ಏಕೈಕ ಕೋಟಿಲಿಂಗಗಳ ಕಾಶಿ ಎಂದೇ ಖ್ಯಾತಿಯಾಗಿರುವ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿರುವಂತಹ ಪುರ ಗ್ರಾಮಕ್ಕೆ ಬಂದಿದ್ದೇವೆ. ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ, ಇದು ಕೋಟಿಲಿಂಗಗಳ ದೇವಸ್ಥಾನ ಮತ್ತು ಅದರ ವಿಶೇಷತೆ ಏನಿದೆ ಎಲ್ಲ ನೋಡೋಣ ಬನ್ನಿ. ಇದು ಒಂದು kanakagiri, ಕನಕಗಿರಿಯಿಂದ ಕೇವಲ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇದೆ. ಓಕೆ, ನಾವು ಇವಾಗ ಆ ಒಂದು ದೇವಸ್ಥಾನದ ಒಳಗಡೆ ಹೋಗಿ ಅದರ ವಿಶೇಷತೆ ಏನಿದೆ ಅದನ್ನು ನೋಡೋಣ ಬನ್ನಿ. ಓಕೆ, ಇವಾಗ ನಾವು ಆ ಒಂದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ, ಬನ್ನಿ ಹೋಗೋಣ. ನೀವು ಶಿವಲಿಂಗದ ದರ್ಶನವನ್ನು ಪಡೆಯಬೇಕಾದರೆ ಇಲ್ಲಿ ಬಾಗಿ ನಡೆದೇ ಈ ಒಂದು ಶಿವಲಿಂಗಗಳನ್ನು ನೀವು ದರ್ಶನ ಮಾಡ್ಕೋಬೋದು. ಈಗ ಹೋಗೋಣ ಬನ್ನಿ, ಅದ್ರ ಒಳಗಡೆ ಹೋಗ್ತೀನಿ. ನೋಡಿ, ಒಬ್ಬ ಮನುಷ್ಯ ಮಾತ್ರ ಹೋಗುವಷ್ಟು ಆಳ ಇರುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಬಾಗಿ ನಡೆದೇ ಎಲ್ಲ ಶಿವಲಿಂಗಗಳನ್ನು ದರ್ಶನ ಮಾಡ್ಕೋಬೇಕು. ಈ ಒಂದು ದೇವಸ್ಥಾನದ ವಿಶೇಷ ಅಂತ ಹೇಳ್ಬೋದು. ಈ ನೂರಾರು ಶಿವಲಿಂಗಗಳ ಮೇಲೆ ನೀವು ಅಬ್ಸರ್ವ್ ಮಾಡಿ ನೋಡಿದರೆ ಶಿವಲಿಂಗದ ಮೇಲೆ ಮತ್ತು ನೂರಾರು ಶಿವಲಿಂಗಗಳನ್ನು ನೋಡ್ಬೋದು. ಕೋಟಿ ಲಿಂಗಗಳಿಗೆ ತೀರ್ಥ ಹಾಗೂ ನೈವೇದ್ಯ ಮಾಡಿಸಲು ಅಸಾಧ್ಯವಾದಾಗ ಹರಿವಾಣದ ಮೇಲೆ, ಈ ಹರಿವಾಣದ ಮೇಲೆ ತೀರ್ಥವನ್ನು ಹಾಕಿ ಇದನ್ನು ಒಂದು ಸುತ್ತು ತಿರುಗಿಸುತ್ತಿದ್ದರು. ಆಗ ಕೋಟಿ ಶಿವಲಿಂಗಕ್ಕೆ ಏಕಕಾಲಕ್ಕೆ ಮುಟ್ಟುತ್ತಿತ್ತಂತೆ. ಓಕೆ, ಇವಾಗ ನಾವು ಈ ಒಂದು ದೇವಸ್ಥಾನದ ಮುಖ್ಯ ಅಂಗವಾದ ಗರ್ಭಗುಡಿಯ ಒಳಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಕೂಡ ನಾವು ಬಾಗಿಯೇ ಹೋಗಬೇಕು. ಗುಹೆಯ ಟೈಪ್ ಇದೆ ಅಂತ ಹೇಳ್ಬೋದು.
ಸಾಮಾನ್ಯವಾಗಿ ನೀವು ಎಲ್ಲೇ ನೋಡಿದರೂ ಶಿವಲಿಂಗದ ಪಾಣಿ ಮೆಟ್ಟಿಲು ಅಂದರೆ ಬಲಭಾಗಕ್ಕೆ ಇರ್ತದೆ. ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಎಡಭಾಗಕ್ಕೆ ಇರುವುದು ವಿಶೇಷ ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನದಲ್ಲಿ ನಾಲ್ಕು ಬಾವಿಗಳನ್ನು ನೀವು ನೋಡ್ಬೋದು. ಗರ್ಭಗುಡಿಯ ಮುಂದ್ಗಡೆ ಇರುವ ಈ ಒಂದು ಬಾವಿಯಲ್ಲಿ ನೀರಿದಾವೋ ಇಲ್ಲ ನೋಡೋಣ ಅಂತ ಹೇಳ್ರಿ. ನೀರು ಕಂಟಿನ್ಯೂ ಆಗಿ ಇರುತ್ತೆ ಈ ಒಂದು ಬಾವಿಯಲ್ಲಿ. ಅಭಿಷೇಕ ಏನಾದರೂ ಮಾಡಬೇಕಂದ್ರೆ ಈ ಬಾವಿಯಿಂದನೇ ಮಾಡೋದು. ಈ ಒಂದು ದೇವಸ್ಥಾನದಲ್ಲಿ ಪುರಾತನ ಮೂರು ಕಾಲಿನ ಮಂಚವನ್ನು ನೋಡ್ಬೋದು. ಈ ಒಂದು ಮಂಚದ ಮೇಲೆ ಏಳು ಎಡೆಯ ಸರ್ಪ ರಾತ್ರಿಯ ಸಮಯದಲ್ಲಿ ಬಂದು ವಿಶ್ರಾಂತಿಸುತ್ತದೆ ಎನ್ನುವುದು ಸ್ಥಳೀಯರ ಹಾಗೂ ದೇವಸ್ಥಾನದಲ್ಲಿರುವ ಪೂಜ್ಯರ ನಂಬಿಕೆ.